ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ದುಬೈನ gold market ಅಲ್ಲಿ ಇದ್ದೀನಿ. ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ.
ಈ ಗೋಲ್ಡ್ ಸೂಕು ದುಬೈನ ಓಲ್ಡ್ ಟೌನಲ್ಲಿದೆ. ದುಬೈಗೆ ಯಾರೇ ಬಂದ್ರೂ ಈ ಗೋಲ್ಡ್ ಸೂಕ್ನ ನೋಡೋದಂತೂ ಮರೆಯೋದಿಲ್ಲ. ಈ ಗೋಲ್ಡ್ ಸೂಕ್ನಲ್ಲಿ ದಮಾಸ್, ಜಾಯ್ ಅಲುಕಾಸ್ ಮತ್ತು ಮಲಬಾರ್ gold ಅಂಡ್ ಡೈಮಂಡ್ಸ್ ಕೂಡ ಇದೆ. ಇಂಡಿಯಾ ಕಂಪೇರ್ ಮಾಡಿದ್ರೆ ಐದರಿಂದ ಏಳು ಪರ್ಸೆಂಟು ಚೀಪ್ ಆಗುತ್ತೆ ನಿಮಗೆ ದುಬೈನಲ್ಲಿ. ಒಂದು ಪ್ರೋ ಟಿಪ್ ಹೇಳಬೇಕು ಅಂತ ಅಂದರೆ, ನೀವು ಪರ್ಚೇಸ್ ಮಾಡಿರೋ gold ಬಿಲ್ನ ನೀವು ಏರ್ಪೋರ್ಟಲ್ಲಿ ತೋರಿಸಿದ್ರೆ ವ್ಯಾಟ್ ಕೂಡ ರೀಫಂಡ್ ಮಾಡ್ತಾರೆ. ಈ ಗೋಲ್ಡ್ ಸೂಕಲ್ಲಿ ಬರೀ gold ಅಷ್ಟೇ ಅಲ್ಲ, ಡೈಮಂಡ್ಸು, ಪ್ರೆಷಸ್ ಸ್ಟೋನ್ಸು ಇನ್ನೂ ಬಹಳಷ್ಟಿವೆ. ಇದೆ ನೋಡಿ, ಪ್ರಪಂಚದ ಅತಿ ದೊಡ್ಡ gold ಉಂಗುರ, ಅರವತ್ನಾಲ್ಕು ಕೆ ಜಿ ಇದೆ ಇದು. ಇದು Guinness world of book ರೆಕಾರ್ಡ್ಸಲ್ಲಿ ಕೂಡ ಇದೆ. ಇನ್ನು ಈ gold designs ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ಇದು ನೋಡಿ, ಗೋಲ್ಡಿಂದ ಪರ್ಸ್ ಮಾಡಿದ್ದಾರೆ. ಇನ್ನು ದುಬೈನಲ್ಲಿ ಯಾಕಪ್ಪ ಇಷ್ಟು gold ಕಡಿಮೆ ಇದೆ ಅಂದರೆ, ಇಲ್ಲಿ ಟ್ಯಾಕ್ಸ್ ಇರೋದಿಲ್ಲ. ಹಾಗೆ ಇಲ್ಲಿ ಕ್ವಾಲಿಟಿ ಕೂಡ ಬಹಳ ಚೆನ್ನಾಗಿದೆ, ಪ್ಯೂರಿಟಿ ಬಹಳ ಚೆನ್ನಾಗಿದೆ. ಆಮೇಲೆ designs ಅಂತೂ ನೀವೇ ನೋಡಿದ್ರಲ್ಲ, ವೆರೈಟಿ ಆಫ್ designs ಇದೆ, ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ಆಮೇಲೆ ನಂಬಿಕೆ, ಅಲ್ಲಿ ಯಾರು ಯಾರಿಗೂ ಮೋಸ ಮಾಡಲ್ಲ, ಏನೇ ಇದ್ರೂ ಟ್ರಾನ್ಸ್ಪರೆನ್ಸಿ ಇರುತ್ತೆ. ಅಂದರೆ ಹಿಡನ್ ಚಾರ್ಜಸ್ಸು, ಮೇಕಿಂಗ್ ಚಾರ್ಜಸ್ ಇರೋದಿಲ್ಲ. ಹಾಗೆ ಕೂಡ ನೀವು ಬಾರ್ಗೇನ್ ಕೂಡ ಮಾಡ್ಬೋದಲ್ಲಿ. ಇಂಡಿಯಾಯಿಂದ ದುಬೈಗೆ ಹೋದವರು ಎಷ್ಟು gold ಪರ್ಚೇಸ್ ಮಾಡ್ಕೊಂಡು ತೊಗೊಂಬರ್ಬೋದು ಅಂದರೆ, ಗಂಡು ಮಕ್ಕಳು ಇಪ್ಪತ್ತು ಗ್ರಾಮು ಹಾಗೆ ಹೆಣ್ಮಕ್ಳು ನಲ್ವತ್ತು ಗ್ರಾಮ್ ತನಕ ತೊಗೊಂಬರ್ಬೋದು ಡ್ಯೂಟಿ ಫ್ರೀ. ಇದಕ್ಕಿಂತ ನೀವು ಜಾಸ್ತಿ ತೊಗೊಂಡ್ರೆ ನೀವು ಕಸ್ಟಮ್ ಡ್ಯೂಟಿನ ಕಟ್ಟಬೇಕಾಗತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮೆಲ್ಲರನ್ನೂ ದುಬೈ ಮಾಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು one of the world's biggest malls ಕೂಡ ಹೌದು. ನೋಡೋದನ್ನು ಮರಿಬೇಡಿ. ದುಬೈನಲ್ಲಿ ಎಲ್ಲಿ ಹೋಗಬೇಕು, ಏನು ತಿನ್ನಬೇಕು, ಹೇಗೆ ಪ್ಲಾನ್ ಮಾಡಬೇಕು ಎಲ್ಲಾನು ಹೇಳ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ Subscribe ಮಾಡೋದನ್ನು ಮರಿಬೇಡಿ.